ಗೆಳೆಯರೇ, ಈ ಡಾಕ್ಟರ್ ಬ್ರ್ಯಾಂಡ್ ಔಷಧಿ ಕಾಡು ಹಂದಿಗಳನ್ನು ಓಡಿಸಲು ತುಂಬಾ ಉಪಯುಕ್ತ. ಇವತ್ತು ನಾವು ಈ ಡಾಕ್ಟರ್ ಬ್ರ್ಯಾಂಡ್ ಅನ್ನ ಹೇಗೆ ಬಳಸಬೇಕು ಅಂತ ನೋಡೋಣ ಬನ್ನಿ. ಈ ಡಾಕ್ಟರ್ ಬ್ರ್ಯಾಂಡ್ ಔಷಧಿ ಸರ್ಕಾರದಿಂದ ಟೆಸ್ಟ್ ಆಗಿ ಬಂದಿರುವಂತಹ ಔಷಧಿ. ಇದನ್ನ ಬಳಸುವ ಮೊದಲು ಕೈಗೆ ಹ್ಯಾಂಡ್ ಗ್ಲೌಸ್ ಮತ್ತು ಮುಖಕ್ಕೆ ಮಾಸ್ಕ್ ಹಾಕುವುದು ಕಡ್ಡಾಯವಾಗಿದೆ. ಈ ಔಷಧಿಯನ್ನ 1 ಎಕರೆ ಹೊಲಕ್ಕೆ 3 ಪ್ಯಾಕೆಟ್ ತೆಗೆದುಕೊಂಡು ಒಂದು ದೊಡ್ಡ ಬಕೆಟ್ನಲ್ಲಿ ಹಾಕಬೇಕು. ಈ ಔಷಧಿಯನ್ನ ನಿಮ್ಮ ಹೊಲದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವ ದಿಕ್ಕಿನಲ್ಲಿ ಕಾಡಹಂದಿಗಳು ಆತಂಕವಿದೆಯೋ ಆ ದಿಕ್ಕಿನಲ್ಲಿ ನೇರವಾಗಿ ರಂಗೋಲಿ ತರ ಹಾಕಬೇಕು. ಕಾಡಹಂದಿಗಳು ಇದರ ವಾಸನೆಗೆ 3ರಿಂದ 4 ತಿಂಗಳವರೆಗೆ ಬರೋದೇ ಇಲ್ಲ. ಔಷಧಿ ಪ್ಯಾಕೆಟ್ ಒಳಗೆ 10 ml liquid ಇರ್ತದೆ. ಇದನ್ನ ಡಾಕ್ಟರ್ ಮುಳ್ಳು 50 ml ಔಷಧಿಯೊಂದಿಗೆ ಬೆರೆಸಬೇಕು. ಇದನ್ನ 1.5 ಕೆಜಿ ಶೇಂಗಾ ಬೀಜದೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ 10ರಿಂದ 15 ವೇಸ್ಟ್ ಪ್ಲೇಟ್ನಲ್ಲಿ ಹಾಕಬೇಕು. ಈ ಪ್ಲೇಟ್ಗಳನ್ನು ಹೊಲದ ಬದುವಿನಲ್ಲಿ ಕಾಡಹಂದಿಗಳು ಹೆಚ್ಚು ಬರುವ ಕಡೆ ಇಡಬೇಕು. ಒಂದು ವಿಷಯ ನೆನಪಿಟ್ಕೊಳ್ಳಿನೆ, ಈ ಔಷಧಿ ಬಳಸುವ ಮೊದಲು ಕೈಗೆ ಹ್ಯಾಂಡ್ ಗ್ಲೌಸ್ ಮತ್ತು ಮಾಸ್ಕ್ ಹಾಕುವುದು ಕಡ್ಡಾಯ.